ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿಎಂ ಪವಿತ್ರ. eedina ಡಾಟ್ ಕಾಮ್ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಮೂರು ಲಕ್ಷ ಚಂದಾದಾರರನ್ನ ಪಡ್ಕೊಳ್ಳುತ್ತೆ. eedina ಡಾಟ್ ಕಾಮ್ ಬಗ್ಗೆ ನಮ್ಮ ಪ್ರೀತಿಯ ವೀಕ್ಷಕರಲ್ಲಿ ಕೇಳೋಕೆ ನೂರಾರು ಪ್ರಶ್ನೆಗಳಿರ್ಬೋದು, ಅನುಮಾನಗಳಿರ್ಬೋದು. ನೀವೆಲ್ಲ ಪ್ರಶ್ನೆಗಳನ್ನ ಈಗ ನೀವು ಕೇಳೋ ಸಮಯ. ನಿಮ್ಮ ಪ್ರಶ್ನೆ ಅನುಮಾನಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಲಿದ್ದೇವೆ. ತಡ ಯಾಕೆ, ನಿಮ್ಮ ಪ್ರಶ್ನೆಗಳನ್ನ ಕಮೆಂಟ್ ಮಾಡಿ. ಹಾಗೇನೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮಹಾಭಾರತದ ಕಾಂಡವ ದಹನದ ಕತೆ ನೆನಪಾಗ್ತಾ ಇದೆ. ಅಗ್ನಿ ದೇವರಿಗೆ ಅಜೀರ್ಣ ಆಯಿತು ಅನ್ನೋ ಕ್ಷುಲ್ಲಕ ಕಾರಣಕ್ಕೆ ಅರ್ಜುನ ಮತ್ತು ಕೃಷ್ಣರು ಕಾಂಡವ ಅನ್ನೋ ಕಾಡಿಗೆ ಬೆಂಕಿಯನ್ನ ಇಡ್ತಾರೆ. ಕಾಡಿನಲ್ಲಿದ್ದ ಮನುಷ್ಯರು, ಪ್ರಾಣಿ, ಪಕ್ಷಿಗಳು ತಪ್ಪಿಸ್ಕೊಳ್ಳದಂತೆ ಕೃಷ್ಣ ಅರ್ಜುನ ಕಾಯ್ತಾರೆ. ಆ ವೇಳೆ ಕಾಡಿನಿಂದ ಹೊರಗೆ ಹೋಗಿದ್ದ ಹಕ್ಕಿಯೊಂದು ವಾಪಸ್ ಬಂದು ಆಘಾತಗೊಳ್ಳತ್ತೆ. ತಕ್ಷಣ ಕೊಳದತ್ತ ಹಾರಿ ನೀರಿನಲ್ಲಿ ಮುಳುಗಿ ಮತ್ತೆ ಬೆಂಕಿಯತ್ತ ಬಂದು ರೆಕ್ಕೆಗೆ ಮೆತ್ತಿದ ಹನಿಯನ್ನ ಸಿಂಪಡಿಸಿ ಉರಿ ಹಾರಿಸುವ ಪ್ರಯತ್ನವನ್ನ ಮಾಡತ್ತೆ. ಮತ್ತೆ ಈ ಕೆಲಸವನ್ನ ಮುಂದುವರ್ಸತ್ತೆ. ಅದನ್ನ ನೋಡಿದ ಒಬ್ಬಾತ, ಅಯ್ಯೋ ಹಕ್ಕಿ ಅಷ್ಟು ದೊಡ್ಡ ಬೆಂಕಿಯನ್ನ ನೀನು ಹಾರಿಸಬಲ್ಲೆಯ, ಈ ಹುಚ್ಚಾಟ ಯಾಕೆ ಅಂತ ಪ್ರಶ್ನಿಸ್ತಾನೆ. ಅದಕ್ಕೆ ಪ್ರತಿಕ್ರಿಯಿಸಿರುವ ಹಕ್ಕಿ, ಇಷ್ಟು ವರ್ಷ ಜೀವಿಸೋಕೆ ಅವಕಾಶ ಕೊಟ್ಟ ಕಾಡು ಸುಟ್ಟು ಹೋಗ್ತಾ ಇದೆ, ನನ್ನ ಕೈಲಾದ ಮಟ್ಟಿಗೆ ರಕ್ಷಿಸ್ತೇನೆ ಅಂತ ಹೇಳುತ್ತೆ. ಈ ಪಕ್ಷಿಯೇ ಮಹಾಭಾರತದ ನಿಜವಾದ ಹೀರೋ. ನನಗೆ eedina ಡಾಟ್ ಕಾಮ್ ಈ ಹಕ್ಕಿಯ ರೀತಿ ಕಾಣಿಸ್ತಾ ಇದೆ. ಸಂವಿಧಾನ ಕಂಡ ಕನಸು ಹೊತ್ತಿ ಉರಿತಾ ಇರುವಂತ ಹೊತ್ತಿನಲ್ಲಿ ತಮ್ಮ ರೆಕ್ಕೆಯಲ್ಲಿ ಹಿಡಿದು ಕೊಡಬಹುದಾದಂತ ಒಂದಿಷ್ಟು ನೀರನ್ನ ಹೊತ್ತು ಹೊರಟಿರುವ ಮಾಧ್ಯಮ eedina ಡಾಟ್ ಕಾಮ್. ಇದಕ್ಕಾಗಿ ನೀವು ಹೆಚ್ಚೇನು ಮಾಡ್ಲಾಗದೆ ಇದ್ರೂ ಪ್ರೀತಿಯಿಂದ ಒಮ್ಮೆ ಮೈದಡವಿರಿ. ಹೀಗೆ ಬಣ್ಣಿಸಿದ್ದು ನಾಡಿನ ಪ್ರಖರ ರಾಜಕೀಯ ವಿಶ್ಲೇಷಕರು, ಅಜೀಂ ಪ್ರೇಮ್ಜಿ ವಿವಿಯ ಪ್ರಾಧ್ಯಾಪಕರು ಆದ ಎ ನಾರಾಯಣ್ ಅವರು.
ಮಹಾಭಾರತದಲ್ಲಿ ಕಾಂಡವ ದಹನ ಅನ್ನುವಂಥ ಒಂದು ಪ್ರಕರಣ ಬರುತ್ತೆ, ನಿಮಗೆಲ್ಲ ಗೊತ್ತಿರ್ಬೋದು. ಅರ್ಜುನ ಮತ್ತು ಕೃಷ್ಣ ಹೋಗಿ ಕಾಂಡವ ಅನ್ನುವಂಥ ಒಂದು ದೊಡ್ಡ ಅರಣ್ಯಕ್ಕೆ ಬೆಂಕಿ ಕೊಡ್ತಾರೆ. ಮನುಷ್ಯರು ಇದ್ದಿರ್ಬೋದು, ಪ್ರಾಣಿಗಳು, ಹಕ್ಕಿಗಳು ಇವೆಲ್ಲವೂ ಕೂಡ ಅಲ್ಲಿಂದ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನಿಸಿರುವ ಹೊತ್ತಿಗೆ ಕೃಷ್ಣ ಮತ್ತು ಅರ್ಜುನ ಯಾವುದೂ ಕೂಡ ತಪ್ಪಿಸಿಕೊಳ್ಳದ ಹಾಗೆ ಮುತುವರ್ಜಿ ವಹಿಸಿಕೊಂಡು ಎಲ್ಲವೂ ಕೂಡ ಅದರಲ್ಲಿ ಬೆಂದು ಹೋಗೋಗಿ ನೋಡಿಕೊಳ್ತಾರೆ. ಇದು ಈ ರೀತಿ ಉರಿತಾ ಇರುವ ಹೊತ್ತಿಗೆ ಒಂದು ಹಕ್ಕಿ, ಅದು ಆ ಕಾಡಿನಲ್ಲಿ ವಾಸಿಸಿದಂಥ ಹಕ್ಕಿ, ಅದು ಆ ಬೆಂಕಿ ಕೊಡುವ ಕ್ಷಣಕ್ಕೆ ಹೊರಗೆ ಹೋಗಿತ್ತಂತೆ. ಇದನ್ನು ಬೆಂಕಿ ಉರಿಯುವುದನ್ನು ನೋಡಿಬಿಟ್ಟು ಆ ಹಕ್ಕಿ ಏನು ಮಾಡುತ್ತೆ ಅಂತಂದರೆ, ಒಂದು ಕೊಳದಲ್ಲಿ, ದೂರದಿರತಕ್ಕಂಥ ಒಂದು ಕೊಳದಲ್ಲಿ ಮುಳುಗಿ ಅದರ ರೆಕ್ಕೆ ಮೇಲೆಲ್ಲ ನೀರು ಅಂಟಿಕೊಳ್ಳುತ್ತಲ್ಲ, ಆ ನೀರನ್ನು ಬೆಂಕಿಯ ಮೇಲೆ ಹೋಗಿ ಈಗ ಸಿಂಪಡಿಸುತ್ತಂತೆ. ಅದನ್ನು ಮಾಡ್ತಾ ಮಾಡ್ತಾ ಇರುವ ಹೊತ್ತಿಗೆ ಯಾರೋ ನಕ್ ನಕ್ಕಿ ಹೇಳ್ತಾರಂತೆ, ಎಲ್ಲ ಹಕ್ಕಿಯೇ ಏನು ಮಾಡ್ತಿದ್ದೀಯ ನೀನು, ಆ ಅಷ್ಟು ದೊಡ್ಡ ಬೆಂಕಿ ಇಷ್ಟು ನಿನ್ನ ಇಷ್ಟು ನೀರಿನಲ್ಲಿ ಏನು ನಂದಿ ಹೋಗುತ್ತಾ, ಯಾಕೆ ಇಂಥ ಹುಚ್ಚಾಟ ಮಾಡ್ತೀಯ ಅಂತ. ಅದಕ್ಕೆ ಹಕ್ಕಿ ಹೇಳ್ತದಂತೆ, ನೋಡಿ ನಾನು ಇಷ್ಟು ಸಮಯ ಜೀವಿಸಿದಂಥ, ನನಗಿಷ್ಟು ಸಮಯ ಬದುಕೊಟ್ಟಂಥ ಕಾಡದು, ಅದು ಉರಿದು ಹೋಗ್ತಿರುವ ಹೊತ್ತಿಗೆ ನಾನು ಸುಮ್ಮನೆ ಇರಲಿಕ್ಕೆ ಆಗೋದಿಲ್ಲ, ನೀವು ಸುಮ್ಮನೆ ಇರೋದಿದ್ರೆ ಇರಿ ಅಂತ. ನನಗೆ ಇಡೀ ಮಹಾಭಾರತದ ಹೀರೋ ಯಾರು ಅಂತ ಕೇಳಿದರೆ ಈ ಹಕ್ಕಿ, ಬೇರೆ ಯಾರೂ ಅಲ್ಲ. ಇದನ್ನು ಈ ಪ್ರಕರಣ ನಾನು ಇಲ್ಲಿ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನನಗೆ ಈ ದಿನ ಈ ಹಕ್ಕಿಯ ರೀತಿಯಲ್ಲಿ ಕಾಣಿಸುತ್ತೆ, khabar lahariya ಈ ಹಕ್ಕಿಯ ರೀತಿಯಲ್ಲಿ ಕಾಣಿಸುತ್ತೆ, wire ಈ ಹಕ್ಕಿಯ ರೀತಿಯಲ್ಲಿ ಕಾಣಿಸುತ್ತೆ. ಯಾವ ಕನಸನ್ನು ಹೊತ್ತು ಈ ದೇಶದ ಸಂವಿಧಾನವನ್ನು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಆ ದಿನದ ನಾಯಕರು ನಮಗೆ ಕೊಟ್ಟರು, ಆ ಸಂವಿಧಾನ ಕಂಡಂಥ ಕನಸು ಇವತ್ತು ಒತ್ತಿ ಉರಿತಾ ಇದೆ. ಈ ಕಾಲಕ್ಕೆ ನಾವು ಏನೇ ಮಾಡಲಿಕ್ಕೆ ಆಗದಿದ್ದರೂ ಕೂಡ ಅದರ ಮೇಲೆ ಸ್ವಲ್ಪ ನೀರ ಹನಿಯನ್ನಾದರೂ ಕೂಡ ನಮ್ಮ ರೆಕ್ಕೆಯಲ್ಲಿ ಎಷ್ಟು ನಾವು ಹಿಡಿದು ಹಿಡ್ಕೋಬೋದು ಅಷ್ಟು ನೀರ ಹನಿಯನ್ನು ಸಿಂಪಡಿಸೋಣ ಅಂತ ಹೊರಟಿರ್ತಕ್ಕಂತಹ ಈ ದಿನದಂತಹ ಸಂಸ್ಥೆ ಏನಿದೆ, ಇದಕ್ಕೆ ಬೇರೇನು ಮಾಡದಿದ್ದರೆ ಬೇಡ, ಪ್ರೀತಿಯಿಂದ ಒಮ್ಮೆ ಮೈದಡವಿ ಬಿಡಿ, ಅಷ್ಟು ಸಾಕು.
ಬೆಂಗಳೂರಿನ ಪುರಭವನದಲ್ಲಿ ನವೆಂಬರ್ ಮೂವತ್ತರಂದು ನಡೆದ eedina ಓದುಗರ ಸಮಾವೇಶ ಇಂತಹ ಹಲವು ಮೆಚ್ಚುಗೆಯ ಮಾತುಗಳಿಂದ ತುಂಬೋಯಿತು. ರಾಯಚೂರಿನಿಂದ ಬಂದಿದ್ದ ಸಾಮಾನ್ಯ ಓದುಗರೊಬ್ರು ಈ ದಿನದ ಬಳಗದೊಂದಿಗೆ ಮಾತಾಡ್ತಾ, ಸಿಎಂ ಬರ್ತಾರೆ ಅಂತ ಬಂದಿಲ್ಲ ರೀ, ನಮ್ಮೂರ ಸುದ್ದಿಯೊಂದು ಈ ದಿನದಲ್ಲಿ ಬಂದಿತ್ತು, ಆಮೇಲೆ ಊರಿಗೆ ಅಧಿಕಾರಿಗಳು ಬಂದ್ರು, ಅಭಿವೃದ್ಧಿ ಮಾಡ್ತೀವಿ ಅಂತ ಅಂದ್ರು ಅನ್ನೋದನ್ನ ನೆನಪು ಮಾಡ್ಕೊಳ್ತಾರೆ. ಶಿವಮೊಗ್ಗದ ಕೆ ಆರ್ ಪುರಂ ಸರ್ಕಾರಿ ಶಾಲೆಯ ನಾಲ್ವರು ಶಿಕ್ಷಕರು ರಾಮಾಚಾರಿ, ಮಾಲ್ತೇಶ್, ದಾನೇಶ್ವರಿ, ಶೋಭಾ ಇವರು ರಜೆ ಹಾಕಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಇದಕ್ಕೊಂದು ವಿಶೇಷ ಕಾರಣ ಕೂಡ ಇದೆ. ಹದಿನಾಲ್ಕು ಮಕ್ಕಳಷ್ಟೇ ಇದ್ದ ಈ ಶಾಲೆಯಲ್ಲಿ ಈಗ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ದಾಖಲಾಗಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಚ್ಚುವ ಹಂತಕ್ಕೆ ಈ ಶಾಲೆ ತಲುಪಿತ್ತು. ಆದ್ರೆ ಶಿಕ್ಷಕರ ಇಚ್ಛಾಶಕ್ತಿಯಿಂದಾಗಿ ಅದರ ಸ್ವರೂಪವೇ ಬದಲಾಗೋಯ್ತು. ಸರ್ಕಾರಿ ಶಾಲೆ ಅಂತಂದ್ರೆ ಪ್ರಯೋಜನಕ್ಕೆ ಬಾರದವು ಅಂತ ಬಿಂಬಿಸೋರ ನಡುವೆ ಮೊಟ್ಟ ಮೊದಲಿಗೆ eedina ಡಾಟ್ ಕಾಮ್ ನಮ್ಮ ಶಾಲೆಯ ಬಗ್ಗೆ ಸುದ್ದಿಯನ್ನ ಪ್ರಕಟಿಸಿತ್ತು. ಅದನ್ನ ನೋಡ್ಕೊಂಡು ವಿವಿಧ ಮಾಧ್ಯಮಗಳಲ್ಲೂ ವರದಿ ಮಾಡ್ತಾವೆ. ಈ ಕಾರಣಕ್ಕೆ ನಾವು ನಾಲ್ವರು ಸಹ ರಜೆ ಹಾಕಿ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ ಅಂತ ತಮ್ಮ ಪ್ರೀತಿಯನ್ನ ತೋರಿಸಿದ್ರು. ಓದುಗರ ಸಮಾವೇಶವು ಇಂತಹ ಹಲವಾರು ಓದುಗರ ಪ್ರತಿಸ್ಪಂದನೆಗೆ ಸಾಕ್ಷಿಯಾಗಿದೆ. ದೂರದ ಬೀದರ್, ಕಲಬುರ್ಗಿ, ವಿಜಯಪುರ, ಬೆಳಗಾವಿ, ಬಾಗಲಕೋಟೆ, ರಾಯಚೂರು, ಯಾದಗಿರಿ, ಬಳ್ಳಾರಿ, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಸೇರಿದಂತೆ ಮೈಸೂರು, ತುಮಕೂರು, ಚಾಮರಾಜನಗರ, ಮಂಡ್ಯ, ಚಿತ್ರದುರ್ಗ ಹೀಗೆ ರಾಜ್ಯದ ಮೂಲೆ ಮೂಲೆಗಳಿಂದಾನು ಆಗಮಿಸಿದ ಜನರಿಂದಾಗಿ ಸಭಾಂಗಣ ಕಿಕ್ಕಿರಿದು ತುಂಬಿತ್ತು. ಇದು ನಮ್ಮ ಮಾಧ್ಯಮ ಅನ್ನೋ ಪ್ರೀತಿ, ತಪ್ಪು ನಡೆಯದಿರಿ ಅನ್ನೋ ಎಚ್ಚರಿಕೆ ಅವರ ಮಾತುಗಳಲ್ಲಿ ವ್ಯಕ್ತ ಆಗ್ತಾ ಇತ್ತು. ರಾತ್ರಿಯೆಲ್ಲ ಪ್ರಯಾಣಿಸಿ ರಾಜಧಾನಿ ತಲುಪಿದ್ದ ಅವರೊಳಗೆ ಈ ದಿನದ ಮೇಲಿರುವ ಗೌರವ, ಅಭಿಮಾನ ನೋಡಿ ತಂಡದ ಜವಾಬ್ದಾರಿ ಹೆಚ್ಚಿತು.
ಓದುಗರೊಂದಿಗೆ ಮುಖಾಮುಖಿಯಾಗುವ ಧೈರ್ಯವನ್ನ ಮುಖ್ಯವಾಹಿನಿ ಮಾಧ್ಯಮಗಳು ಕಳೆದುಕೊಂಡ ಈ ಕಾಲಘಟ್ಟದಲ್ಲಿ ಮಾಧ್ಯಮ ಸಂಸ್ಥೆಯೊಂದು ಓದುಗರ ಸಮಾವೇಶ ಹಮ್ಮಿಕೊಂಡಿರೋದೇ ಮಹತ್ವದ ವಿದ್ಯಮಾನ ಅಂತ ಓದುಗರೊಬ್ರು ಹೊಗಳಿದ್ರು. ಪ್ರಾತಿನಿಧಿಕವಾಗಿ ಐವರು ಓದುಗರು ವೇದಿಕೆಯಲ್ಲಿ ತಮ್ಮ ಅನಿಸಿಕೆಯನ್ನ ಹಂಚ್ಕೊಂಡ್ರೂ ಕೂಡ ಈ ದಿನದ ತಂಡದೊಂದಿಗೆ ವೈಯಕ್ತಿಕವಾಗಿಯೂ ತಮ್ಮ ಸಾಮಾಜಿಕ ಮಾಧ್ಯಮಗಳ ಮೂಲಕವೂ ತಮ್ಮ ಅಭಿಪ್ರಾಯ ತಿಳಿಸಿದವರ ಸಂಖ್ಯೆ ದೊಡ್ಡದಾಗಿತ್ತು. ಮಾಧ್ಯಮವೊಂದರ ವಿಶ್ವಾಸಾರ್ಹತೆ ಬೆಳೆಯೋದೇ ಹೀಗೆ ಅಲ್ವಾ? ಸಮುದಾಯದ ಜೊತೆಗೆ ಬೆರೆತ ಅವರ ನೋವುಗಳಿಗೆ ಕಿವಿಯಾದ ಈ ದಿನ ಹುಟ್ಟಿ ಎರಡು ವರ್ಷ ಪೂರೈಸಿದ ಈ ಹೊತ್ತಿನ ತುರ್ತುಗಳನ್ನ ಈ ದಿನ ಸಮುದಾಯ ಬಳಗದ ಮುಖ್ಯಸ್ಥರಾದ ಡಾಕ್ಟರ್ ವಾಸು ಎಚ್ ವಿ ಓದುಗರ ಮುಂದಿಟ್ರು. ನಮ್ಮದು ಪಕ್ಷಪಾತಿ ಸಮಾಜ, ನಾವು ಈ ದೇಶದ ಬಹುಸಂಖ್ಯಾತ ನೊಂದ ಸಮುದಾಯಗಳ ಪರ, ದೂಷಣೆಗೆ ಒಳಗಾದ ಅಲ್ಪಸಂಖ್ಯಾತರ ಪರ, ಶೋಷಣೆಗೆ ಒಳಗಾದ ಹೆಣ್ಣು ಮಕ್ಕಳ ಪರ ಅಂತ ಸ್ಪಷ್ಟವಾಗಿ ಘೋಷಿಸಿದ್ರು. ದೆಹಲಿಯಲ್ಲಿ ರೈತರು ಪ್ರತಿಭಟನೆಗೆ ಕೂತಿದ್ದಾಗ ಅವರ ಮೇಲೆ ಟ್ಯಾಂಕರ್ ಹರಿಸ್ಬೇಕು ಅಂತ ನ್ಯೂಸ್ ರೂಮ್ನಿಂದ ಕರೆ ಕೊಡ್ಲಾಯ್ತು. ಕೋವಿಡ್ ಸಮಯದಲ್ಲಿ ವ್ಯಾಪಾರ ಮಾಡೋಕ್ ಹೋದ ಬಡವರಿಗೆ ಬಿಸಿ ಬಿಸಿ ಕಜ್ಜಾಯ ಕೊಡ್ಬೇಕು ಅಂತ ಮಾಧ್ಯಮಗಳಿಂದ ಠರಾವು ಬಂತು ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಈ ದೇಶದಲ್ಲಿ ಮಾಧ್ಯಮ ಸಂಸ್ಥೆಗಳು, ಟಿ ವಿ ಚಾನೆಲ್ಗಳು ಅದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಆಗದೇ ಹೋಗಿದ್ದಕ್ಕೆ ಮತ್ತು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಹೊಸದೊಂದು ಪದಾನೇ ಆವಿಷ್ಕಾರ ಆಗಿದೆ, ಗೋಧಿ ಮೀಡಿಯಾ ಮತ್ತು ಫೇಕ್ ನ್ಯೂಸ್ ಅಂತ. ಫೇಕ್ ನ್ಯೂಸ್ ಮುಂಚೆಯಿಂದ ಕೂಡ ಇತ್ತು, ಆದರೆ ಸುಳ್ಳು ಸುದ್ದಿ ಮತ್ತು ದ್ವೇಷದ ಸುದ್ದಿಗಳು ಈ ಕಾಲಮಾನದ ವಿದ್ಯಮಾನ ಆಗಿಬಿಟ್ಟಿದೆ. ಬೆಂಗಳೂರಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಮೆರವಣಿಗೆ ನಾಗರಿಕರಿಗೆ ತೊಂದರೆ, ಆಟೋ ಚಾಲಕರ ಮುಷ್ಕರ ನಾಗರಿಕರಿಗೆ ತೊಂದರೆ, ಬ್ಯಾಂಕ್ ನೌಕರರ ಮುಷ್ಕರ ನಾಗರಿಕರಿಗೆ ತೊಂದರೆ, ರೈತರ ಮುಷ್ಕರ, ರೈತರ ಪ್ರತಿಭಟನೆ ನಾಗರಿಕರಿಗೆ ತೊಂದರೆ ಅಂತ. ರೈತರೂ ಅಲ್ಲದ, ಕಾರ್ಮಿಕರೂ ಅಲ್ಲದ, ದಲಿತರೂ ಅಲ್ಲದ, ಅಂಗನವಾಡಿ ಮಹಿಳೆಯರು ಅಲ್ಲದ ನಾಗರಿಕರು ಯಾರವರು ಅಂತ. ಸೊ ಇದು ನಮ್ಮ ಮಾಧ್ಯಮಗಳು ವರದಿ ಮಾಡುವಂಥ ರೀತಿ. ನಮ್ಮ ಮಾಧ್ಯಮಗಳು ವರದಿ ಮಾಡುವಂಥ ರೀತಿ ಏನಂದ್ರೆ, ಅವರ ಪ್ರಕಾರ ನ್ಯೂಸ್ ರೂಮ್ನಲ್ಲಿ ಕೂತಿರ್ತಕ್ಕಂಥ ಬೆರಳೆಣಿಕೆಯ ಸೀಮಿತ ಜನ ಯಾರಿದ್ದಾರೆ ಅವರೇ ನಾಗರಿಕರು. ಈ ದಿನದ ನಿಲುವು ಏನು ಬೇರೆ ಬೇರೆ ವಿಚಾರದ ಬಗ್ಗೆ ಅಂತ ತಿಳ್ಕೊಳ್ಬೇಕಿದೆ. ನೀವು ಯಾವ ರೀತಿಯ ಜರ್ನಲಿಸಮ್ನ ನ್ಯೂಟ್ರಾಲಿಟಿಯನ್ನು ಕಾಪಾಡ್ತೀರಾ ಅಂತ ನಾನು ತಿಳ್ಕೊಳ್ಬೇಕು ಅಂತ ಆಸೆ ಇದೆ ಅಂತ ಹೇಳಿದ್ರು. ನಾನು ಹೇಳಿದೆ, ನಾವು ನ್ಯೂಟ್ರಲ್ ಅಲ್ಲ ಅಂತ ಹೇಳಿದೆ. ನಾವು ನ್ಯೂಟ್ರಲ್ ಅಲ್ಲ, ನಾವು ಬಯಾಸ್ಡ್, ನಮಗೆ ಪೂರ್ವಗ್ರಹ ಇದೆ, ನಮಗೆ ಶೋಷಿತರ ಪರವಾದಂಥ ಪೂರ್ವಗ್ರಹ ಇದೆ, ನಮಗೆ ಹೆಣ್ಣು ಮಕ್ಕಳು ಹೆಚ್ಚು ನೊನ್ ನೋ ನೋಯ್ತಾರೆ ಅಂತಂದರೆ ನಾವು ಹೆಣ್ಣು ಮಕ್ಕಳ ಪರ, ನಾವು ಅಲ್ಪಸಂಖ್ಯಾತರು ದೂಷಣೆಗೆ ಗುರಿಯಾಗ್ತಾರೆ ಅಂದರೆ ನಾವು ಅಲ್ಪಸಂಖ್ಯಾತರ ಪರ, ದಲಿತರನ್ನ ಶೋಷಣೆಗೆ ಒಳಪಡಿಸ್ತಕ್ಕಂಥ ಸಮಾಜದಲ್ಲಿ ನಾವು ದಲಿತ ಸಮುದಾಯದ ಪರ, ಮತ್ತು ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಯಾರು ಸರ್ವಾಧಿಕಾರವನ್ನ ಈ ದೇಶದಲ್ಲಿ ಜಾರಿಗೆ ತರಬೇಕು ಅಂತ ಹೊರಟಿದ್ದಾರೆ, ನಾವು ಅವರ ವಿರುದ್ಧ we have taken a stand already ಅಂತ ಹೇಳಿದ್ವಿ.
ಫೇಕ್ ನ್ಯೂಸ್ ಅನ್ನುವುದು, ಸುಳ್ಳು ಸುದ್ದಿ ಅನ್ನುವುದು ಒಂದು ಜಿನೋಸೈಡ್ಗೆ ಮಾಡುವ ತಯಾರಿ, ಒಂದು ನರಮೇಧಕ್ಕೆ ಮಾಡುವ ತಯಾರಿ, ಅದರ ಮೊದಲ ಹೆಜ್ಜೆ. So we run a campaign against them. ನಾವು ಅದರ ವಿರುದ್ಧ ನಿಲುವು ತೆಗೆದುಕೊಳ್ತೀವಿ, ನಾವು ಸಂವಿಧಾನದ ಪರವಾಗಿ ನಿಲುವು ತೆಗೆದುಕೊಳ್ತೀವಿ ಅಂತ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಮಾಧ್ಯಮ, ಅದು ಅದನ್ನ ಕಾವಲು ನಾಯಿ ಅಂತ ಕರಿತಾ ಇದ್ರು. ಅದು ಕಾವಲು ನಾಯಿ ಅಲ್ಲ, ಸಾಕು ನಾಯಿ ಆಗಿದೆ ಅಂತ ಗೋಧಿ ಮೀಡಿಯಾ ಅನ್ನುವಂಥ ಪದ ಬಂತು. ನಾವು ಹೇಳ್ತಾ ಇದ್ದೀವಿ, ಇದು ಸಾಕು ನಾಯಿ ಕೂಡ ಅಲ್ಲ, ಅದೊಂದು ಬೇಟೆ ನಾಯಿಯಾಗಿ ಪರಿವರ್ತನೆ ಆಗಿದೆ ಅಂತ. It has become an hunting dog. ಯಾಕಂದ್ರೆ ಡೆಲ್ಲಿಯಲ್ಲಿ ರೈತರು ಪ್ರತಿಭಟನೆಗೆ ಕೂತಿದ್ದಾಗ ಅವ್ರ ಮೇಲೆ ಟ್ಯಾಂಕರ್ ಹರಿಸಬೇಕು ಅಂತ ನ್ಯೂಸ್ ರೂಮ್ನಿಂದ ಕಾಲ್ ಕೊಡಲಾಯಿತು. ಕೋವಿಡ್ ಟೈಮ್ನಲ್ಲಿ ಬೀದಿಯಲ್ಲಿ ವ್ಯಾಪಾರ ಮಾಡಕ್ಕೆ ಹೋದಂಥ ಬಡವರಿಗೆ ಅವರಿಗೆ ಬಿಸಿ ಬಿಸಿ ಕಜ್ಜಾಯ ಕೊಡಬೇಕು, ಬಡಿಬೇಕು ಅಂತ ನ್ಯೂಸ್ ರೂಮ್ನಿಂದ ಕಾಲ್ ಕೊಡಲಾಯಿತು. ಹಾಗಾಗಿ this is an elephant in the room.
Arun Jambebalu ಮತ್ತು ಇಂಡಿಯನ್ ಫೋಕ್ ಬ್ಯಾಂಡ್ ತಂಡ ಆರಂಭದಲ್ಲಿ ನಡೆಸಿಕೊಂಡಂಥ ಸಂಗೀತ ಕಾರ್ಯಕ್ರಮವು ಕೂಡ ಇಡೀ ಈ ದಿನದ ಆಶಯವನ್ನ ಪ್ರತಿನಿಧಿಸುವ ಹಾಡುಗಳಿಂದ ತುಂಬಿತ್ತು. ಚಿಂತನ್ ವಿಕಾಸ್ ಅವರ ತಂಡ ರಾಗ ಸಂಯೋಜನೆ ಮಾಡಿ ಹಾಡಿರುವ ಭಾರತದ ಸಂವಿಧಾನ ಪೀಠಿಕೆಯ ನಿನಾದ ಸಭಾಂಗಣದಲ್ಲಿ ಆಗಾಗ ಮೊಳಗ್ತಾ ಇತ್ತು ಮತ್ತು ಭಾಷಣ ಮಾಡಿದವರ ಮಾತುಗಳಲ್ಲೂ ಸಂವಿಧಾನದ ಆಶಯ ವ್ಯಕ್ತ ಆಗ್ತಾ ಇತ್ತು. ಮಾಸ್ ಮೀಡಿಯಾ ಫೌಂಡೇಶನ್ನ ಕಾರ್ಯದರ್ಶಿ ಹಾಗೂ ಕರ್ನಾಟಕ ಬ್ಯಾರಿ ಅಕಾಡೆಮಿಯ ಅಧ್ಯಕ್ಷರಾಗಿರುವ ಯು ಎಚ್ ಉಮರ್ ಸ್ವಾಗತ ಭಾಷಣ ಮಾಡಿ ಅತಿಥಿಗಳನ್ನ ಪರಿಚಯಿಸಿದ್ರು. ಪ್ರಭುತ್ವಕ್ಕೆ ನಡುಕ ಹುಟ್ಟಿಸಿ ಅವರ ದ್ವೇಷಕ್ಕೂ ಗುರಿಯಾದ the wire digital ಮಾಧ್ಯಮದ ಸಂಪಾದಕಿ ಸೀಮಾ ಚಿಸ್ತಿ, ಆದಿವಾಸಿ ಮತ್ತು ನೊಂದ ಸಮುದಾಯಗಳ ಹೆಣ್ಣು ಮಕ್ಕಳೇ ನಡೆಸ್ತಾ ಇರುವಂತಹ ಅಪರೂಪದ ಮಾಧ್ಯಮ ಚಂಬಲ್ ಮೀಡಿಯಾ ಅಥವಾ khabar lahariyaದ ನಿರ್ದೇಶಕಿ ಪ್ರಿಯಾ ತುವಸೇರಿ ಇವರೊಟ್ಟಿಗೆ ಓದುಗ ಪ್ರತಿನಿಧಿಗಳಾದ ತುಮಕೂರಿನ ಇಂದಿರಮ್ಮ, ವಿಜಯಪುರದ ಭುವನೇಶ್ವರಿ ಕಾಂಬ್ಳೆ, ಕುಂದಾಪುರದ ಸುಶೀಲಾ ನಾಡ, ಯಾದಗಿರಿಯ ವಿಶ್ವನಾಟೇಕರ್, ಮೈಸೂರಿನ ಅಸಾದುಲ್ಲಾ, ಧಾರವಾಡದ ಸಿಜಿ ಪಾಟೀಲ್ ವೇದಿಕೆಯಲ್ಲಿದ್ದರು. eedina ಸಂಪಾದಕರಾದ Basavaraj Melagakeri, consulting editor D Umapathi ಮತ್ತು ಮಾಸ್ ಮೀಡಿಯಾ ಫೌಂಡೇಶನ್ನ ಅಧ್ಯಕ್ಷರಾದ ಗುರುಪ್ರಸಾದ್ ಕೆರೆಗೋಡು ಹಾಗೂ eedinada ಗವರ್ನಿಂಗ್ ಕೌನ್ಸಿಲ್ ಸದಸ್ಯರು ಹಾಜರಿದ್ದರು. ಓದುಗರ ಅನಿಸಿಕೆ, ಅತಿಥಿಗಳ ಭಾಷಣ, ಎ ನಾರಾಯಣ್ ಅವರ ವಿಶೇಷ ಉಪನ್ಯಾಸ ಮತ್ತು ಅಧ್ಯಕ್ಷತೆ ವಹಿಸಿದ ಪ್ರೊಫೆಸರ್ ಸಭ್ಯ ಭೂಮಿಗೌಡ ಅವರ ಮಾತುಗಳವರೆಗೂ ವೇದಿಕೆಯಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಜರಿದ್ದಿದ್ದು ಓದುಗರಿಗೆ ವಿಶೇಷವೂ ಸೋಜಿಗವೂ ಅನಿಸ್ಬಿಡ್ತು. ಕಳೆದ ಐವತ್ತು ವರ್ಷಗಳಿಂದ ಕರ್ನಾಟಕ ರಾಜ್ಯ ಕಂಡಿರುವ ಪಲ್ಲಟ, ಸಾಧನೆ, ವೈಫಲ್ಯ, ಮುಂದೆ ಇಡಬೇಕಾದ ಹೆಜ್ಜೆಗಳನ್ನ ದಾಖಲಿಸಿ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಅನ್ನೋ ಹೆಸರಲ್ಲಿ ಈ ದಿನ ಹೊರತಂದಿರುವಂತಹ ವಿಶೇಷ ಸಂಚಿಕೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಡುಗಡೆಗೊಳಿಸಿದ್ರು. ಪ್ರತಿಗಳನ್ನ ಪುಟಾಣಿ ಮಕ್ಕಳ ಕೈಗೆ ಹಸ್ತಾಂತರಿಸಿದ್ದು ಈ ದಿನದ ಒಟ್ಟು ಆಶಯವನ್ನ ಪ್ರತಿಬಿಂಬಿಸುತ್ತೆ. ಮುಂದಿನ ಪೀಳಿಗೆಯು ನಮ್ಮ ನಾಡಿನ ಸೌಹಾರ್ದ ಸಮತೆಯ ತೇರನ್ನ ಎಳೆಯಬೇಕು ಅನ್ನೋ ದೂರದೃಷ್ಟಿಯನ್ನ ಈ ಸಂದರ್ಭ ಸಂಕೇತಿಸಿತ್ತು.
ಇನ್ನು ಓದುಗರ ಮನದಾಳದ ಮಾತುಗಳು ಸಹ ಮುಖ್ಯ ಆಗತ್ತಲ್ವಾ? ಇಂದಿರಮ್ಮ ಮಾತನಾಡಿ, ಮುಖ್ಯವಾಹಿನಿ ಮಾಧ್ಯಮಗಳು ಭ್ರಮೆಗಳನ್ನ ಹುಟ್ಟಿಸ್ತಾ ಇದೆ, ಹಿಂಸೆಯನ್ನ ಪ್ರಚಾರ ಮಾಡ್ತಾ ಇದೆ, ಸುಳ್ಳುಗಳನ್ನ ಬಿತ್ತರಿಸಿ ಸಮಾಜದ ಸ್ವಾಸ್ಥ್ಯ ಕದಡ್ತಾ ಇದೆ. ಪರ್ಯಾಯ ಮಾಧ್ಯಮ ಬೇಕು ಅಂತ ಅನ್ಸುವಾಗ ಹುಟ್ಟಿದ್ದೆ ಈ ದಿನ ಅಂತ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡ್ರು. ಇನ್ನು ಧಾರವಾಡದ ಸಿ ಜಿ ಪಾಟೀಲ್ ಅವರು ಮಾತನಾಡಿ, ದ್ವೇಷ ರಾರಾಜಿಸುವಾಗ eedina ಡಾಟ್ ಕಾಮ್ ಮರುಭೂಮಿಯಲ್ಲಿ ಓಯಾಸಿಸ್ ತರ ಹುಟ್ಕೊಂತು ಅಂತ ಬಣ್ಣಿಸಿದ್ರು. ನ್ಯೂಸ್ ಚಾನೆಲ್ಗಳನ್ನ ನೋಡೋದನ್ನೇ ಬಿಟ್ಟಿದ್ದೆ, ಆದ್ರೆ ಈ ದಿನ ಬಂದ್ಮೇಲೆ ಸುದ್ದಿಗಳನ್ನ ಗಮನಿಸ್ತಾ ಇದ್ದೇನೆ ಅಂತ ಖುಷಿ ಹಂಚ್ಕೊಂಡ್ರು. ಕುಂದಾಪುರದ ಸುಶೀಲಾ ನಾಡ ಮಾತನಾಡಿ, ನಿಜವಾದ ಸಮಸ್ಯೆಗಳನ್ನ ಮಾಧ್ಯಮಗಳು ಫೋಕಸ್ ಮಾಡೋದಿಲ್ಲ, eedina ಡಾಟ್ ಕಾಮ್ ಜನರ ಸಮಸ್ಯೆಗಳನ್ನ ವರದಿ ಮಾಡ್ತಾ ಇದೆ, ಈ ಸಂಸ್ಥೆ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಆಶಿಸಿದ್ರು. ಇನ್ನು ವಿಜಯಪುರದ ಡಾಕ್ಟರ್ ಭುವನೇಶ್ವರಿ ಅವರು ಮಾತನಾಡಿ, ಎದ್ದೇಳು ಕರ್ನಾಟಕ ಚಳುವಳಿ ಮೂಲಕ ಈ ದಿನ ಪರಿಚಯ ಆಯಿತು, ಗಡಿ ಜಿಲ್ಲೆವರೆಗೂ ಈ ಮಾಧ್ಯಮ ತಲುಪಿದೆ, ನಮ್ಮ ಸಮಸ್ಯೆಗಳನ್ನ ಈ ದಿನದಲ್ಲಿ ಬರೆದು ಪ್ರಕಟಿಸಿದ್ದೇನೆ, ಇದು ನಮ್ಮ ಮಾಧ್ಯಮ ಅಂತ ಹೆಮ್ಮೆಯಿಂದ ಹೇಳಿದ್ರು. ಮೈಸೂರಿನ ಅಸಾದುಲ್ಲಾ ಅವರು ಮಾತನಾಡಿ, ವಿಧಾನಸಭಾ ಚುನಾವಣೆ ವೇಳೆ eedina ಡಾಟ್ ಕಾಮ್ ಸಮೀಕ್ಷೆಯೊಂದನ್ನ ಮುಂದಿಟ್ಟಿತ್ತು. ಅನೇಕರು ಅಪಹಾಸ್ಯವನ್ನು ಮಾಡಿದ್ರು, ಆದ್ರೆ ಈ ದಿನ ಸಮೀಕ್ಷೆ ಹೇಳಿದ್ದೆ ಸತ್ಯ ಆಯ್ತು. ಈ ಮಾಧ್ಯಮ ಜನರ ಮಧ್ಯದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದೆ ಅಂತ ಶ್ಲಾಘಿಸಿದ್ರು. ಇನ್ನು ನಮ್ಮ ಪತ್ರಕರ್ತೆಯರ ದಿಟ್ಟ ನುಡಿಗಳು. ಪತ್ರಕರ್ತೆ ಸೀಮಾ ಚಿಸ್ತಿ ಮಾತನಾಡಿ, ಪ್ರಜಾಪ್ರಭುತ್ವದ ಆಧಾರ ಸ್ತಂಭ ಮೀಡಿಯಾ ಅನ್ನೋದು ಈಗ ಜೋಕ್ ಆಗಿದೆ, ಆದ್ರೆ ಮಾಧ್ಯಮಗಳು ಅಗತ್ಯ ಇದ್ದು ಸ್ವತಂತ್ರ ಮಾಧ್ಯಮಗಳು ಅಸ್ತಿತ್ವವನ್ನ ಉಳಿಸ್ಕೊಳ್ಬೇಕಾಗಿದೆ ಅಂತ ಅಭಿಪ್ರಾಯಪಟ್ರು. ಸಾವಿರಾರು ಪತ್ರಿಕೆಗಳು ಭಾರತದಲ್ಲಿದೆ, ಮುನ್ನೂರಕ್ಕೂ ಹೆಚ್ಚು ಮಾಧ್ಯಮಗಳಿದೆ. ಆದ್ರೆ ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ನಲ್ಲಿ ನೂರ ಎಂಬತ್ತು ರಾಷ್ಟ್ರಗಳ ಪೈಕಿ ಕೊನೆಯ ಇಪ್ಪತ್ತೊಂದು ದೇಶಗಳ ಪಟ್ಟಿಯಲ್ಲಿ ಭಾರತದ ಹೆಸರಿದೆ ಅಂತ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ರು. ಕಳೆದ ಹತ್ತು ವರ್ಷಗಳಲ್ಲಿ ಪರ್ಯಾಯ ಮಾಧ್ಯಮಗಳು ಹುಟ್ಕೊಳ್ಳುತ್ತೆ. ಈ ಹತ್ತು ವರ್ಷಗಳು ಪರೀಕ್ಷೆಯ ಕಾಲ ಆಗಿತ್ತು. ಪ್ರಧಾನಿ ಮೋದಿಯವರು ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸಿರಲಿಲ್ಲ. ಕೋವಿಡ್ ಸಂದರ್ಭದಲ್ಲಿ ವಿವಿಧ ದೇಶದ ಪ್ರಧಾನಿಗಳು, ಅಧ್ಯಕ್ಷರು ಪತ್ರಕರ್ತರ ಪ್ರಶ್ನೆಗಳಿಗೆ ಎದುರಾದರು. ಮೋದಿಯವರು ಆ ವೇಳೆಯೂ ಮಾಧ್ಯಮಗಳ ಮುಂದೆ ಬರಲಿಲ್ಲ ಅಂತ ಕುಟುಕಿದ್ರು. ಇನ್ನು ಚಂಬಲ್ ಮೀಡಿಯಾದ ಪ್ರಿಯಾ ತುವಸರಿ ಅವರು ಮಾತನಾಡಿ, ಕೆಲವೇ ಕೆಲವು ಪತ್ರಕರ್ತರು ಮಾತ್ರ ಗ್ರಾಮೀಣ ಬಿಕ್ಕಟ್ಟುಗಳ ಕುರಿತು ಮಾತಾಡ್ತಿದ್ದಾರೆ. ಮುಖ್ಯ ವಾಹಿನಿಗಳು ಗ್ರಾಮೀಣ ಪ್ರಾತಿನಿಧ್ಯವನ್ನ ಕಡೆಗಣಿಸಿದೆ. ನಮ್ಮ khabar lahariya ಅಲಕ್ಷಿತ ಗ್ರಾಮೀಣ ಸಮುದಾಯಗಳನ್ನ ಫೋಕಸ್ ಮಾಡ್ತು ಅಂತ ಹೇಳಿದ್ರು. ಇನ್ನು ಮಹಿಳೆಯರೇ ಮುನ್ನಡೆಸ್ತಾ ಇರುವಂತಹ ಈ ಮಾಧ್ಯಮದ ಕುರಿತ ವಿಡಿಯೋವನ್ನು ಸಹ ಪ್ರದರ್ಶಿಸಿದ್ರು. ಕರ್ನಾಟಕ ಅನ್ನೋ ಹೆಸರಿಟ್ಟು ಐವತ್ತು ವರ್ಷಗಳಾದ ಹಿನ್ನೆಲೆಯಲ್ಲಿ ಐವತ್ತು ವರ್ಷಗಳಲ್ಲಿನ ಕರ್ನಾಟಕದ ರಾಜಕಾರಣದ ಕುರಿತು ಉಪನ್ಯಾಸ ನೀಡಿದ ಪ್ರೊಫೆಸರ್ ಎ ನಾರಾಯಣ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಿಂದ ಮುಂದಿನ ಹದಿನೈದು ವರ್ಷಗಳಲ್ಲಿ ನಡೆದ ಘಟನಾವಳಿಗಳು ನಂತರದ ಮೂವತ್ತೈದು ವರ್ಷಗಳ ಚರಿತ್ರೆಯನ್ನ ರೂಪಿಸಿದವು. ಮೊದಲ ಹದಿನೈದು ವರ್ಷಗಳ ಘಟ್ಟದಲ್ಲಿ ದೇವರಾಜ್ ಅರಸು ಅವರ ಆಡಳಿತ ಬಹಳ ಪ್ರಮುಖವಾಗಿದೆ, ಯಾಕಂದ್ರೆ ಆ ಅವಧಿಯಲ್ಲಿ ಸಾಮಾಜಿಕ ಪರಿವರ್ತನೆಗಳು ನಡೆದವು ಅಂತ ವಿಶ್ಲೇಷಿಸಿದ್ರು. ಇನ್ನು ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿ, ಇಂದು ಡಿಜಿಟಲ್ ಮಾಧ್ಯಮಗಳು ಹೆಚ್ಚು ಸತ್ಯವನ್ನ ಹೇಳ್ತಾ ಇದೆ ಅಂತ ಹೇಳಿದ್ದು ಈ ದಿನದಂತಹ ಪರ್ಯಾಯ ಮಾಧ್ಯಮಗಳ ಅಗತ್ಯತೆಯನ್ನ ಸಾರಿತ್ತು.
ಹಾಗೇನೆ ಬೃಹತ್ ಗಾತ್ರದ ವಿಶೇಷ ಸಂಚಿಕೆಯನ್ನ ನೋಡಿದ ಅನೇಕ ಓದುಗರು ಇಂದೇ ನಮ್ಗೆ ಯಾಕೆ ಸಂಚಿಕೆಯನ್ನ ತಲುಪಿಸೋಕ್ ಆಗ್ತಾ ಇಲ್ಲ, ಸಮಾವೇಶದಲ್ಲಿ ಇದೊಂದು ಕೊರತೆ ಅಂತ ಅನಿಸ್ತು, ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಾಜ್ಯದಾದ್ಯಂತ ಬಿಡುಗಡೆ ಮಾಡೋದಾಗಿ ಹೇಳ್ತಿದ್ದೀರಿ, ಕಾಯ್ತಾ ಇದ್ದೇವೆ ಅಂತ ತಿಳಿಸಿದ್ರು. ಕಳೆದೊಂದು ದಶಕದಿಂದ ಸದ್ದಿಲ್ಲದೆ ನಡೀತಾ ಇರುವಂತಹ ಚಳುವಳಿಯೇ ಮುಖ್ಯವಾಹಿನಿ ಮಾಧ್ಯಮ ವಿರೋಧಿ ಮತ್ತು ಪರ್ಯಾಯ ಮಾಧ್ಯಮ ಕಟ್ಟುವ ಚಳುವಳಿ. ಜನರೇ ಮಾಧ್ಯಮಗಳಾದ ಕಾಲಘಟ್ಟದಲ್ಲಿ ಜನರೇ ಕಟ್ಟಿಕೊಂಡ ಮಾಧ್ಯಮಗಳ ಪೈಕಿ ಈ ದಿನವೂ ಒಂದು. ಇದಕ್ಕೆ ಸಮುದಾಯಗಳ ನಾಡಿ ಮಿಡಿತದ ಅರಿವಿದೆ, ನೊಂದ ಜನರ ದನಿ ಇದೆ, ಕೊಲ್ಲುವ ಜನರ ಬಗ್ಗೆ ಕಾಠಿಣ್ಯವಿದೆ, ಸಮಸಮಾಜ ಕಟ್ಟುವ ತುಡಿತ ಇದೆ, ಸತ್ಯ, ನ್ಯಾಯ, ಪ್ರೀತಿಯ ಸ್ಪರ್ಶ ಇದೆ ಅನ್ನೋದನ್ನ ಢಾಳಾಗಿ ಕಾಣಿಸಿದ್ದು ಓದುಗರ ಸಮಾವೇಶ. ಈ ದಿನದ ಜವಾಬ್ದಾರಿಯನ್ನ ಈ ಕಾರ್ಯಕ್ರಮ ಮತ್ತಷ್ಟು ಹೆಚ್ಚಿಸಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.